ನೇತ್ರಂ ಜಟಾಧರಂ ಪಾರ್ವತಿ ವಾಮಭಾಗಂ ಸದಾಶಿವಂ ರುದ್ರಮನಂತರೂಪಂ ಚಿದಂಬರೇಶಂ ಹೃದಿ ಭಾವಯಾಮಿ. ಸಂಸಾರಸಾಗರ ಸಮುದ್ಧರಣೈಕಮಂತ್ರಂ ಬ್ರಹ್ಮಾದಿದೇವ ಮುನಿಪೂಜಿತ ಸಿದ್ಧಮಂತ್ರಂ ದಾರಿದ್ರ್ಯ ದುಃಖ ಭವರೋಗ ವಿನಾಶಮಂತ್ರಂ ವಂದೇ ಭವಭಯಹರಂ ಗುರುರಾಜಮಂತ್ರಂ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಚಿದಂಬರ ಮಹಾಸ್ವಾಮಿಯವರ ಶಾಶ್ವತ ಸ್ಥಾನವಾದಂತಹ ಮಹಾಪುಣ್ಯಭೂಮಿ ಅಮರ ಕಲ್ಯಾಣದಲ್ಲಿ ಗುರುಪೂರ್ಣಿಮೆ ನಿಮಿತ್ತವಾಗಿ ಜರುಗುವಂತಹ ಪಾದಪೂಜಾ ಕಾರ್ಯಕ್ರಮದ ಸುಸಂದರ್ಭದಲ್ಲಿ ಸೇರಿರುವಂತಹ ಸಮಸ್ತ ಸದ್ಭಕ್ತರಿಗೆ ಚಿದಂಬರ ಮಹಾಸ್ವಾಮಿಯವರ ಸ್ಮರಣಪೂರ್ವಕ ಆಶೀರ್ವಾದಗಳು. ನಮ್ಮ ಸನಾತನ ಪರಂಪರೆಯಲ್ಲಿ ಆಷಾಢ ಶುಕ್ಲ ಮಾಸದ ಪೌರ್ಣಮಿಯನ್ನು ಗುರುಪೌರ್ಣಮಿ ಎಂಬುದಾಗಿ ಆಚರಿಸ್ತಾರೆ. ಯಾಕೆ ಅಂತಂದರೆ ಈ ದಿವಸ ಭಗವಾನ್ ವ್ಯಾಸ ಮಹರ್ಷಿಗಳು ಅಖಂಡವಾಗಿದ್ದಂತಹ ವೇದ ರಾಶಿಯನ್ನು ಚತುರ್ಭಾಗವನ್ನು ಮಾಡಿದಂತಹ ದಿವಸ. ಅದಕ್ಕೆ ವೇದವ್ಯಾಸರು ಎಂಬುದಾಗಿ ಅವರ ಹೆಸರು ಬಂತು. ನಾವೇನೀಗ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತ ಕರಿತೀವಲ್ಲ, ಮುಂಚೆ ಎಲ್ಲ ಒಂದೇ ರಾಶಿಯಾಗಿತ್ತಿದು. ಅದನ್ನು ನಾಲ್ಕು ಭಾಗವನ್ನು ಮಾಡಿ ಕರುಣಿಸಿದಂತಹ ಒಂದು ಪವಿತ್ರವಾದಂತಹ ದಿವಸ. ಇದಕ್ಕೆ ವ್ಯಾಸ ಪೂರ್ಣಿಮಾ ಅಂತ ಕರೀತಾರೆ. ಅದಕ್ಕೆ ಪ್ರತಿಯೊಬ್ಬ ಶಿಷ್ಯನು ಈ ದಿವಸ ವಿಶೇಷವಾಗಿ ತಮ್ಗೆ ಯಾರು ಗುರುಗಳಿರ್ತಾರ ಅವರ ಹತ್ರ ಹೋಗಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳುವಂಥ ಒಂದು ಸುಸಂದರ್ಭ ಇವತ್ತು, ಸುದಿನ. ಉಳುಕಿದ ದಿನಗಳಲ್ಲಿಯೂ ದರ್ಶನ ಮಾಡಿರ್ತಾರೆ, ಆದರೆ ವಿಶೇಷವಾದಂತಹ ದಿವಸ ಇದು ಗುರುಪೂರ್ಣಿಮಾ ದಿವಸ. ಅಂತಹ ಒಂದು ಶುಭ ದಿನದಂದು ಬಂದಂತಹ ಸಮಸ್ತ ಸದ್ಭಕ್ತರಿಗೆ ಆ ಮಹಾಸ್ವಾಮಿಯವರ ಆಶೀರ್ವಾದ ಮತ್ತು ಗುರುವಿನ ಆಶೀರ್ವಾದ ಅಖಂಡವಾಗಿ ಇರ್ತದೆ. ನಮ್ಮ ಸನಾತನ ಪರಂಪರೆ ಒಳಗೆ ಗುರುವಿಗೆ ಅತ್ಯಂತ ಮಹತ್ವವನ್ನು ಕೊಟ್ಟ. ಯಾಕೆ ಅಂತ ಕೇಳಿದರೆ, ಶಿಷ್ಯನಿಗೆ ಬಂದಂತಹ ಕಷ್ಟಗಳನ್ನು, ದುಃಖಗಳನ್ನು ನಿವಾರಿಸಲಿಕ್ಕೆ ಭಗವಂತ ಯಾರನ್ನು ನೇಮಕ ಮಾಡ್ಯಾನಂತಂದ್ರೆ ಗುರುವನ್ನು ನೇಮಕ ಮಾಡ್ಯಾನ. ಒಂದು ಪ್ರಸಿದ್ಧ ವಾಕ್ಯವನ್ನು ಕೇಳಿರಿ ನೀವು.
ಹರೌರುಷ್ಟೇ ಗುರುಸ್ತ್ರಾತ ಗುರೌರುಷ್ಟೇನ ಕಶ್ಚನ. ಅಂದರೆ ನಮ್ಮಿಂದ ಭಗವಂತ ಕ್ರೋಧಿತನಾಗಬಹುದು, ನಮ್ಮ ಕಾರ್ಯದಿಂದ ಭಗವಂತ ಸಿಟ್ಟಾಗಬಹುದು, ಆದರೆ ಅದರಿಂದ ನಮ್ಮನ್ನು ಯಾರು ಕಾಪಾಡ್ತಾರಪ್ಪ ಅಂತಂದ್ರೆ ಗುರು ಕಾಪಾಡ್ತಾನೆ. ಹರೋರುಷ್ಟೇ ಗುರುಸ್ತ್ರಾತ, ಆದರೆ ಗುರೌರುಷ್ಟೇನ ಕಶ್ಚನ. ಗುರು ಸಿಟ್ಟಾಗಪ್ಪ ಅಂತಂದ್ರೆ ನಮ್ಮನ್ನು ಯಾರೂ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಗುರುವಿಗೆ ಅತ್ಯಂತ ಮಹತ್ವವನ್ನು ನಾವು ಕೊಡಬೇಕು. ಯಾಕಂದರೆ ನಾವು ಭಗವಂತಗೆ ಎಷ್ಟು ಮಹತ್ವ ಕೊಡ್ತೀವಲ್ಲ, ಹೆಚ್ಚಿನದಾದಂತಹ ಮಹತ್ವವನ್ನು ನಾವು ಗುರುವಿಗೆ ಕೊಡಬೇಕಾಗ್ತದೆ. ಒಂದು ಗುರುತತ್ವ ದೀಪಿಕಾ ಅಂತ ಒಂದು ಗ್ರಂಥ ಅದ. ಇದು ಕುಲಾರ್ಣವ ತಂತ್ರ ಅಂಥೇಳಿ ಒಂದು ಮಹಾಗ್ರಂಥ ಒಳಗೆ ಸಂಪೂರ್ಣ ವಿಷಯವನ್ನು ಹೇಳ್ಯಾರ. ಅದರೊಳಗೆ ಗುರು ಹೇಗಿರ್ತಾನ, ಗುರುವಿನ ಲಕ್ಷಣ ಏನು, ಶಿಷ್ಯನ ಲಕ್ಷಣ ಏನು, ಶಿಷ್ಯ ಹೇಗೆ ಇರಬೇಕು, ಗುರು ಹೇಗೆ ಇರಬೇಕು ಅನ್ನೋದನ್ನು ಸವಿಸ್ತಾರವಾಗಿ ಆ ಗ್ರಂಥದೊಳಗೆ ಉಲ್ಲೇಖ ಮಾಡ್ಯಾರ. ಇದನ್ನು ಶಿವ ಪಾರ್ವತಿ ಹೇಳಿದಂಥ ಮಾತುಗಳಿವು. ಪಾರ್ವತಿ ಪ್ರಶ್ನೆ ಮಾಡ್ತಾಳೆ ಶಿವನಿಗೆ, ಅನೇಕ ಜನ ಮನುಷ್ಯರು ಸಂಸಾರ ಸಾಗರದಲ್ಲಿ ಬಿದ್ದು ತೇಲಿಕತ್ತಾರ, ಒದ್ದಾಡ್ಲಿಕತ್ತಾರ, ಅವ್ರನ್ನ ಹೆಂಗೆ ಉದ್ಧಾರ ಮಾಡೋದಪ್ಪ, ಅಂಥ ಮಾರ್ಗವನ್ನು ಯಾವುದಾದಿದ್ರೆ ಹೇಳು ಅಂಥೇಳಿ ಪಾರ್ವತಿ ಶಿವಗೆ ಪ್ರಶ್ನೆ ಮಾಡ್ತಾಳೆ. ಅವಾಗ ಶಿವ ಏನು ಮಾಡ್ತಾನಂತಂದ್ರೆ ಗುರುವಿನ ಮಹತ್ವವನ್ನು ಹೇಳ್ತಾನೆ. ಅದಕ್ಕೆ ಒಂದೆರಡು ಗುರುವಿನ ಮಹತ್ವ ಒಂದೆರಡು ಮಾತು ಬರ್ತಾವೆ. ಶಿಷ್ಯರಾದವರು ಹೇಗೆ ಗುರುವಿನಿಗೆ ನಡ್ಕೋಬೇಕು, ಯಾವ ರೀತಿಯಾಗಿ ಗುರುವಿನ ಜೊತೆ ಸಂಬಂಧ ಇರಬೇಕು, ವರ್ತನೆ ಇರಬೇಕು ಅಂಥೇಳಿ ನನ್ನ ಭಾಳ ಶ್ಲೋಕವ, ನನ್ನ ಶ್ಲೋಕವನ್ನು ಆರಿಸಿಟ್ಕೊಂಡು ನೀವು ಹೇಳಿಬಿಡ್ತೀನಿ ಅಷ್ಟೆ. ಗುರೋರ್ಹಿತಂ ಹಿ ಕರ್ತವ್ಯಂ ಮನೋವಾಕ್ಕಾಯಕರ್ಮಭಿಃ ಅಹಿತಾಚರಣಾದ್ದೇವಿ ವಿಷ್ಠಾಯಾಂ ಜಾಯತೆ ಕ್ರಿಮಿಃ. ನೋಡ್ರಿ, ಏನು ಈ ಶ್ಲೋಕ ಹೇಳ್ತದಂತಂದ್ರೆ, ಗುರೋರ್ಹಿತಂ ಹಿ ಕರ್ತವ್ಯಂ ಮನೋವಾಕ್ಕಾಯಕರ್ಮಭಿಃ, ತ್ರಿಕರಣಪೂರ್ವಕವಾಗಿ ಅಂದರೆ ಕಾಯ ವಾಚ ಮನಸ, ನಾವು ತ್ರಿಕರಣಪೂರ್ವಕವಾಗಿ ಗುರೋರ್ಹಿತಂ ಹಿ ಕರ್ತವ್ಯಂ, ನಾವು ಯಾವಾಗಲೂ ಗುರುವಿಗೆ ಹಿತವಾದದ್ದನ್ನೇ ಮಾಡಬೇಕು. ನಾವು ಕ್ರಿಯಾದಿಂದ ನಾವು ಗುರುಗಳಿಗೆ ಚಲೋ ಬಯಸಿದ್ರಲ್ಲ, ನಾವು ಮಾತಿನಿಂದನೂ ಗುರು ಹಿತವಾದನ್ನು ಮಾತಾಡಬೇಕು, ಮನಸ್ಸಿನಲ್ಲಿಯೂ ಕೂಡ ನಾವು ಗುರುವಿಗೆ ಹಿತವಾದನ್ನು ನಾವು ವಿಚಾರ ಮಾಡಬೇಕು. ಯಾರು ತ್ರಿಕರಣಪೂರ್ವಕವಾಗಿ ಗುರುವಿಗೆ ಹಿತವನ್ನು ಬಯಸ್ತಾರ, ಮನೋವಾಕ್ ಕಾಯಕರ್ಮಭಿಹಿ, ಯಾರು ಗುರುವಿಗೆ ಹಿತವನ್ನು ಬಯಸ್ತಾರ, ಪ್ರತಿಯೊಬ್ಬರು ಬಯಸಬೇಕು, ತ್ರಿಕರಣಪೂರ್ವಕವಾಗಿ ಗುರುವಿಗೆ ಹಿತವನ್ನು ಬಯಸಬೇಕು. ಒಂದು ವೇಳೆ ಯಾರು ಆ ಗುರುವಿಗೆ ಹಿತವನ್ನು ಬಯಸುವುದಿಲ್ಲ, ಅಹಿತಾಚರಣಾದೇವಿ, ಯಾವನೋ ಗುರುವಿಗೆ ಅಹಿತವನ್ನು ಆಚರಿಸ್ತಾನ, ಗುರುವಿನ ಬಗ್ಗೆ ದುಷ್ಟ ಮನಸ್ಥಿತಿಯನ್ನು ಉಟ್ಕೊಂಡಿರ್ತಾನ, ಗುರುವಿಗೆ ಕೆಟ್ಟ ಕರ್ಮಗಳನ್ನ ಮಾಡ್ತಾನ, ಗುರುವಿನ ಸಲುವಾಗಿ ಗುರು ಯಾರು ನಿಂದನೆಯನ್ನು ಮಾಡ್ತಾರ, ಅವ್ರು ಏನಾಗ್ತಾರಪ್ಪ ಅಂತಂದ್ರೆ ವಿಷ್ಟಾಯಾಮ್ ಜಾಯತೆ ಕ್ರಿಮಿ, ಮುಂದಿನ ಜನ್ಮದೊಳಗ ಮಲದೊಳಗ ಕೀಟಾಗಿ ಹುಡ್ತಾರಂತ.
ಏನು ಪುರುಷ ಅಂತ ಕರೀತಾರ, ಮಲ ವಿಸರ್ಜನೆ ಮಾಡ್ತಾರಲ್ಲ, ಅದರೊಳಗೆ ಕ್ರಿಮಿಯಾಗಿ ಹುಡ್ತಾನಂತೆ ಮನುಷ್ಯನಾದವನು. ಅದಕ್ಕೆ ಪ್ರತಿಯೊಬ್ಬ ಶಿಷ್ಯನಾದವನು ಕೂಡ ಗುರುವಿಗೆ ಅತ್ಯಂತ ವಿನಯಪೂರ್ವಕವಾಗಿ ಶ್ರದ್ಧಾಭಕ್ತಿಪೂರ್ವಕವಾಗಿ ನಡ್ಕೊಳ್ಬೇಕು. ಯಾಕಂದ್ರೆ ಕೆಲವು ಶಿಷ್ಯರು ನೋಡಿರ್ತೇವೆ ನಾವು, ಹಿಂದೊಂದು ಮಾತಾಡ್ತಾರೆ, ಮುಂದೊಂದು ಮಾತಾಡ್ತಾರೆ. ಇಂಥ ಅನೇಕ ಮಂದಿ ಶಿಷ್ಯರಿದ್ದಾರೆ. ಆದರೆ ಅವ್ರಿಗೆ ಪಾಪ ಗೊತ್ತಿರಂಗಿಲ್ಲ, ಆದರೆ ಮುಂದೆ ಅವ್ರು ಕಷ್ಟವನ್ನು ಅನುಭವಿಸ್ತಾರೆ. ಅಂಥದ್ದನ್ನ ಯಾವತ್ತೂ ಮಾಡ್ಲಿಕ್ಕೆ ಹೋಗ್ಬಾರ್ದು. ನಾವು ಯಾರು ಗುರುವನ್ನಾಗಿ ಸ್ವೀಕರಿಸುತ್ತೇವೆ, ಇವ್ರು ನಮ್ಮ ಗುರುಪ ಅಂತ ನಾವು ಯಾರು ಅನ್ಕೊಂಡಿರ್ತೀವಲ್ಲ, ಅವ್ರಿಗೆ ಎಂದೂ ನಾವು ಹಿಂದಾಗಲಿ ಮುಂದಾಗಲಿ ಮನಸ್ಸಿನಿಂದಾಗಲಿ ಮಾತಿನಿಂದಾಗಲಿ ಕೃತಿಯಿಂದಾಗಲಿ ಅಹಿತವಾದದನ್ನು.